ಕಟ್ಟೆಮಾಡು ಶ್ರೀ ಮೃತ್ಯುಂಜಯ ದೇವಾಲಯದಲ್ಲಿ ಉತ್ಸವದ ವೇಳೆ ಕೊಡವರಿಗೆ ಮತ್ತು ಅವರ ಸಾಂಪ್ರದಾಯಿಕ ದಿರಿಸಿಗೆ ಅವಮಾನ ಮಾಡಲಾಗಿದೆ. ಪಾರಂಪರಿಕವಾಗಿ ಕೊಡವರು ಮತ್ತು ಅಮ್ಮ ಕೊಡವ ಮನೆತನಕ್ಕೆ ಬಂದಿದ್ದ ಸನ್ನಿಧಿಯ ತಕ್ಕ ಮುಖ್ಯಸ್ಥರ ಸ್ಥಾನವನ್ನು ಕಿತ್ತುಕೊಳ್ಳಲಾಗಿದೆ. ಅಲ್ಲದೆ ಮಹದೇಶ್ವರ ಸನ್ನಿಧಿಗೆ ಮೃತ್ಯುಂಜಯ ಕ್ಷೇತ್ರ ಎಂದು ಹೆಸರಿಟ್ಟು ತಂತ್ರಿಗಳು, ಜನರು ಮತ್ತು ದೇಗುಲ ಸಮಿತಿ ಅಧ್ಯಕ್ಷರು ದಾರಿ ತಪ್ಪಿಸುತ್ತಿದ್ದಾರೆ ಎಂದು ಕಟ್ಟೆಮಾಡುವಿನ ಕೊಡವ ಸಮುದಾಯದ ಮಂದಿ ಆರೋಪ ಹೊರಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಗ್ರಾಮಸ್ಥ ಕಳ್ಳಿರ ಹರೀಶ್, ಉತ್ಸವದಂದು ಕೊಡವ ದಿರಿಸು ಧರಿಸಿ ಬಂದಾಗ ಕೆಲವರು ಅನಗತ್ಯವಾಗಿ ಘರ್ಷಣೆಗೆ ಎಡೆ ಮಾಡಿದ್ದು, ಕೋಮು ಗಲಭೆ ಆಗುವುದನ್ನು ನಾವೇ ತಡೆದಿದ್ದೇವೆ ಎಂದರು. ಕೊಡವರ ಕುಪ್ಪೆಚೇಲೆ ಪರಂಪರೆಯಿಂದ ಬಂದಿದೆ ಹೊರತು ಯಾರು ನೀಡಿದ ಭಿಕ್ಷೆಯಲ್ಲ. ನಮ್ಮ ಉಡುಪು ನಮ್ಮ ಹಕ್ಕು. ಕೊಡಗಿನಲ್ಲಿ ಅಥವಾ ಇಡೀ ದೇಶದಲ್ಲಿ ಆಯಾ ಸಮುದಾಯದ ಸಾಂಪ್ರದಾಯಿಕ ಉಡುಗೆಗೆ ಎಂದಿಗೂ ವಿರೋಧ ವ್ಯಕ್ತವಾಗಿಲ್ಲ ಎಂದ ಅವರು, ಸನ್ನಿಧಿಯನ್ನು ನಾವು ಬಿಟ್ಟುಕೊಡಲ್ಲ, ಹೋರಾಟ ಮುಂದುವರಿಸುತ್ತೇವೆ ಎಂದರು.
ಎರಡನೇದಾಗಿ 1 ಎಕರೆ 97 ಸೆಂಟು, 2 ಎಕರೆ 1 ಎಕರೆ 90 ಸೆಂಟು, 298 ಸರ್ವೆ ನಂಬರಲ್ಲಿ ಮಹಾದೇವರ ಕೆರೆ ಇವತ್ತು ಇದೆ. ಅದು ಸುಚಿತ ಮಾಡ್ತಿದ್ದಾರೆ ಗ್ರಾಮಸ್ಥರು. ಅದು ಪಂಚಾಯತ್ ಅವರು ಮಾಡಿದ್ದಾರೆ. ಈಗ ನನ್ನ ತಮ್ಮನವರು ಈಗ ಅದು ಅಭಿವೃದ್ಧಿ ಸುಮಾರು ಮಾಡಿದ್ದಾರೆ ಪಂಚಾಯತ್. ಇದೊಂದು ಹೇಳ್ತಿದ್ದೆ. ಅಲ್ಲದೆ ಈ ಹಬ್ಬಕ್ಕೆ ನಮ್ಮ ಹುಡುಗರು ಕೊಡಗಿನ ಭಾಷಿಕರು ಸಹ ಹಬ್ಬದಲ್ಲಿ ಕಮಿಟಿಯಾಗಿ ಇದ್ದಾರೆ, ಯುವಕರಿದ್ದಾರೆ. ಇದು ಮೊನ್ನೆ ಒಂದು ಹಬ್ಬದ ದಿವಸ ಕೊಡಗಿನ ಜನಾಂಗದವರು ಕುಪ್ಪೆಚಾಲೆ ಧರಿಸಿ ಹೋಗುವ ಸಂದರ್ಭದಲ್ಲಿ ಒಂದು ಜನಾಂಗದವರು ಹಾಗೂ ಅವರ ಜೊತೆಗೆ ಬೇರೆ ಜನ ಸೇರಿಸ್ಬಿಟ್ಟು ಕುಪ್ಪೆಚಾಲೆ ಹಾಕಿ ದೇವಸ್ಥಾನ ಒಳಗೆ ಪ್ರವೇಶ ಮಾಡಬಾರದು ಎಂಬ ಮಾತನ್ನು ಆಡಿದ್ದಾರೆ. ಈ ಕುಪ್ಪೆಚಾಲೆ ಎಂಬುದು ನಮಗೆ ನಮ್ಮ ಮುತ್ತಾತ ತಾತ ತಾತನ ಬಂದಂತ ಒಂದು ಪರಂಪರೆಯ ಒಂದು ಗೌರವದ ಉಡುಪು. ಇದು ಯಾವುದು ಭಿಕ್ಷಾಟನೆ ಕೊಟ್ಟ ಉಡುಪಲ್ಲ. ಯಾವ ಜನಾಂಗರು ನಮ್ಮ ಕೊಡಗು ಭಾಷಿಕವರಿಗೆ ಕುಪ್ಪೆಚಾಲೆಯನ್ನು ಭಿಕ್ಷಾಟನೆ ಕೊಟ್ಟ ಉಡುಪು ಇದಲ್ಲ. ನಮ್ಮ ಉಡುಪನ್ನು ಯಾವನಿಗೆ ತಡೆ, ಯಾವ ಸಂವಿಧಾನದಲ್ಲಿ ಯಾವನಿಗೆ ಹಕ್ಕಿರುವುದಿಲ್ಲ. ಅಂಬೇಡ್ಕರ್ ಅವರು ಬರೆದ ಒಂದು ಇದು, ಅದು ಸಹ ನಮ್ಮ ಉಡುಪು ತಡೆಯಲಿಕ್ಕೆ ಯಾವನಿಗೆ ಸಂಬಂಧ ಇಲ್ಲ, ಯಾವ ಕಾನೂನಲ್ಲಿ ಇಲ್ಲ, ಯಾವ ಡಿಪಾರ್ಟ್ಮೆಂಟ್ಗೆ ಸಂಬಂಧ ಬರೋದಿಲ್ಲ. ಇದನ್ನು ನಾವು ನಮ್ಮ ಜನದ ನಾವು ಕೇಳೋದೇನಂತ ಹೇಳಿದ್ರೆ, ನಮ್ಮ ಉಡುಪು ಅದು ನಮ್ಮ ಹಕ್ಕು. ನಾವು ಕುಪ್ಪೆಚಾಲನಾಗಿ ನಾವು ದೇವರಿಗೆ ಪ್ರವೇಶ ಮಾಡೇ ಮಾಡ್ತೀವಿ. ಆಗ ನಮ್ಮನ್ನೇ ಮುಂದೆ ತಡೀತಾರೆ, ನೀವು ದೇವರಿಗೆ ಕುಪ್ಪೆಚಾಲೆ ಹಾಕೊಂಡು ಬರಬರ್ತೇವೆ. ಇದು ಮೊದಲು ನಮ್ಮ ಅಜ್ಜನ ಅಜ್ಜನ ಕಾಲದಿಂದಲೇ ಇದು ಹೇಗೆ ಬಂತ ಹೇಳಿದರೆ, ಪಾಪಳಕೇರಿಯಲ್ಲಿ ಪರೆಬಾಮನೊಂದು ಕುಟುಂಬ, ಕಳ್ಳಿರ ಒಂದು ಕುಟುಂಬ, ತೋರಿನ ಒಂದು ಕುಟುಂಬ, ಯಮಜನ ಕುಟುಂಬ, ಐದು ಕುಟುಂಬವರು ಒಂದು ದನವನ್ನು ನಾವು ಅದು ಎತ್ತರಪಾಟ ಅಂತೀವಿ, ಎತ್ತರಪಾಟ ಅಂತೀವಿ, ಎತ್ತರಪಾಟ ಭದ್ರ ದೇವರಲ್ಲಿ ಎತ್ತರಪಾಟ ಆಗ್ತದೆ. ಇದಕ್ಕೆ ನಮ್ಮ ಐದು ಬಸವ ಹೊರಗೆ ನಮ್ಮ ಕನ್ನಡ ಬಸವ ಅಂತ ಹೇಳ್ತೀವಿ ನಾವು. ಅದಕ್ಕೆ ಇದು ಹಿಂದೂ ದೇವತೆ ಈ ಬಸವದಲ್ಲಿ ಅಕ್ಕಿ ಎಲ್ಲ ತೆಂಗಿನಕಾಯಿ ಹಾಕೊಂಡು ಭದ್ರ ದೇವಸ್ಥಾನಕ್ಕೆ ನಾವು ಮಾದೇ ಬೋರಿ ಎಂಬ ಕುಪ್ಪೆಚೀಲ ಹಾಕೊಂಡು ಮಾದೇ ಬೋರಿ ಕತ್ಕೊಂಡು ಭದ್ರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಂದೇಟರ ತಕ್ಕವರು ಇರ್ತಾರೆ. ಅವರು ಇದು ದನವನ್ನು ಪ್ರೋತ್ಸಾಹಿಸಿ ದೇವರ ಮುಂದೆ ಬರಮಾಡಿಕೊಂಡು ಅಲ್ಲಿ ಕಾಣಿಕೆಯನ್ನು ಕೂಡ ಅಲ್ಲಿ ಭಂಡಾರ ಪೆಟ್ಟಿಗೆಯನ್ನು ಒಬ್ಬರು ಬರ್ತಾರೆ. ಇದು ಕಾಣ್ತದೆ. ಇದು ಮಹದೇಶ್ವರ ದೇವಾಲಯ, ದೇವ ಈ ದನ ಹೋಗಿದ ಭದ್ರ ದೇವಾಲಯದಲ್ಲಿ ಹಬ್ಬ ನಡೆಯುವುದಿಲ್ಲ.
ಗ್ರಾಮಸ್ಥ ಅವರೇ ಮಾದಂಡ ಸುಬ್ಬಯ್ಯ ಮಾತನಾಡಿ, ಬೈಲದ ನಿಯಮಗಳನ್ನು ರೂಪಿಸುವ ಮುನ್ನ ಯಾವುದೇ ಸದಸ್ಯರ ಗಮನಕ್ಕೆ ತಂದಿಲ್ಲ ಎಂದರು. ಭಾನುವಾರದ ಸಭೆಯಲ್ಲಿ ಕೂಡ ಸಮಿತಿಯವರು ಸಾಂಪ್ರದಾಯಿಕ ಉಡುಗೆಗೆ ನಿರ್ಬಂಧಿಸಿರುವುದನ್ನು ಸಮರ್ಥಿಸಿಕೊಂಡಿದ್ದಾರೆ. ಈ ಬಗ್ಗೆ ವಿರೋಧ ವ್ಯಕ್ತವಾದಾಗ ಊರಿನವರಿಗೆ ರಿಯಾಯಿತಿ ನೀಡುವುದಾಗಿ ಹೇಳಿದ್ದಾರೆ. ಶೀಘ್ರ ಬೈಲ ತಿದ್ದುಪಡಿಯಾಗಬೇಕು, ಅಧ್ಯಕ್ಷರನ್ನು ಬದಲಾಯಿಸಬೇಕು, ಸಾಧ್ಯವಾದರೆ ದೇವಾಲಯವನ್ನೇ ಸರ್ಕಾರ ವಶಕ್ಕೆ ಪಡೆಯಬೇಕೆಂದು ಅವರೇ ಮಾದಂಡ ಸುಬ್ಬಯ್ಯ ಆಗ್ರಹಿಸಿದರು.
ಬೈಲದ ವಿಚಾರ ಬಂತು. ಬೈಲದ ವಿಚಾರದಲ್ಲಿ ಬೈಲ ಮಾಡಬೇಕಾದರೆ ಕಮಿಟಿಯ ಸದಸ್ಯರನ್ನು ಕರೆದು ಯಾವುದು ಬೈಲವನ್ನು ಮಾಡಿಲ್ಲ, ಅವರಲ್ಲಿ ನಾವು ಮಾಡಿಲ್ಲ ಅಂತ ಹೇಳಿದಾಗ ನಾವು ಅದಕ್ಕೆ ಪ್ರತಿರೋಧವಾಗಿ ಹೇಳಿದ್ವಿ, ನೀವು ಬೈಲವನ್ನು ಸರಿಯಾಗಿ ಮಾಡಲಿಲ್ಲ, ಆದ ಕಾರಣ ಈ ರೀತಿ ಗಲಾಟೆ ಗೊಂದಲಕ್ಕೆ ಕಾರಣವಾಗಿದೆ, ಇದನ್ನು ಸರಿಪಡಿಸಿ ಅಂದಾಗ ಇಲ್ಲ, ನಾವು ಮಾಡಿದೆ ಸರಿ, ನಮ್ಮ ಬೈಲ ಸರಿ ಇದೆ ಅಂತ ಹೇಳಿ ಅವರು ಹೇಳ್ತಾರೆ. ಮುಂದೆ ನಾವು ಕಮಿಟಿಯವರನ್ನು ಸೇರಿಸಿ ಇದೊಂದು ಬೈಲ ಮಾಡ್ತೀವಿ ಅಂತೇಳಿ ಅವರು ಮುಂದಿನ ದಿನ ಹೇಳಿದ್ದಾರೆ. ಅದಕ್ಕೆ ಇವಾಗ ಈ ಬೈಲನ್ನು ತಿದ್ದುಪಡಿ ಮಾಡಬೇಕು. ಎಲ್ಲ ಜನಾಂಗದವರಿಗೂ ಅವರವರ ಸಮವಸ್ತ್ರ ಧರಿಸ್ಕೊಂಡು ಬರುವಂತ ಒಂದು ವ್ಯವಸ್ಥೆ ನಡೀಬೇಕು ದೇವಾಲಯದಲ್ಲಿ. ಯಾರನ್ನೂ ನಾವು ಜಾತಿ ಭೇದ ಮಾಡದೆ ಎಲ್ಲರೂ ಒಂದೇ ರೀತಿಯಲ್ಲಿ ಕಾಣಬೇಕು ಅಂತ ಉದ್ದೇಶದಿಂದ ಅವರವರ ಉಡುಪಿಗೆ ನಾವು ಅವರಿಗೆ ಧಕ್ಕೆ ಕೊಡದಾಗೆ ನೋಡ್ಕೊಳ್ಬೇಕು ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಆದರೆ ಅವರು ಒಪ್ಪಲಿಲ್ಲ. ಬದಲಿಗೆ ನಮ್ಮ ಊರವರಿಗೆ ಮಾತ್ರ ಕುಪ್ಪೆ ಧರಿಸಿ ಬರಬಹುದು, ಮಿಕ್ಕಿದ ಯಾರು ಬರಬಾರದು ಎಂಬ ಮಾತನ್ನು ಅವರಲ್ಲಿ ಹೇಳ್ತಾರೆ. ಅದಕ್ಕೆ ನಾವು ಸಮ್ಮತವಿಲ್ಲ ನಮ್ಮದು. ನಾವು ಎಲ್ಲ ನಾವು ಹೊರಗಡೆಯಿಂದ ಬಂದವರಿಗೂ ಕುಪ್ಪೆಜಾಲ ಹಾಕಿಕೊಂಡು ಬರಬೇಕು. ಯಾವಾಗ ಒಂದು ದಿವಸ ಹಬ್ಬಕ್ಕೆ ಮಾತ್ರ ಅವರು ಹಾಕಿಕೊಂಡು ಬರುವುದು. ಮತ್ತು ಹೊರಗಡೆಯಿಂದಲೂ ಅವರು ಹಣಕಾಸಿನ ವ್ಯವಸ್ಥೆಯನ್ನು ನಮ್ಮ ಅಭಿವೃದ್ಧಿಗಾಗಿ ಕೇಳ್ಕೊಂಡಿದ್ದಾರೆ. ಲಕ್ಷ ಕೇಳ್ಕೊಂಡಿರೋದು, 50,000, ಅದು ಬೇರೆ ವಿಚಾರ ಕೇಳ್ಕೊಂಡಿದ್ದಾರೆ. ಅಂಥವರನ್ನು ನೀವು ಬರೋದು ಬೇಡ ಅಂತ ಹೇಳೋದು ತಪ್ಪಾಗುತ್ತೆ ಅಂತೇಳಿ ನಮ್ಮ ಮನದಲ್ಲಿ ಇದೆ. ಅದಕ್ಕೋಸ್ಕರ ಕುಪ್ಪೆ ಧರಿಸಿ ಬರುವವರನ್ನು ತಡೆಯಬಾರದು. ಅವರವರ ಸಮವಸ್ತ್ರ ಉಡುಪು ಅವರಿಗೆ ಸಂಬಂಧಪಟ್ಟದ್ದು. ನಮ್ಮ ಇದು ಭಾರತ ಸಂವಿಧಾನದಲ್ಲೇ ಇದೆ. ನಮ್ಮ ಹಕ್ಕನ್ನು ಯಾರು ಕಸಿದುಕೊಳ್ಳೋದಾಗಿ ಇಲ್ಲ ಅಂತೇಳಿ ನನ್ನ ಮಾತನ್ನು.
ನಮ್ಮಿಂದ ಉತ್ಸವಕ್ಕೆ ಯಾವುದೇ ಕಾರಣಕ್ಕೂ ಅಡಚಣೆ ಆಗಿಲ್ಲ ಎಂದು ಚಂಗಣಮಾಡ ವಿನು ಅಪ್ಪಯ್ಯ ಹೇಳಿದರು. ಸಮಾನತೆ ಹೆಸರಿನಲ್ಲಿ ಕುಪ್ಪೆಚಾಲವನ್ನೇ ಬಹಿಷ್ಕರಿಸುವ ಹುನ್ನಾರ ನಡೆದಿದ್ದು, ಇದನ್ನೆಲ್ಲ ಕೈಬಿಟ್ಟು ಎಲ್ಲರೂ ಒಮ್ಮತದಿಂದ ಮುಂದುವರಿಯುವ ವಾತಾವರಣ ನಿರ್ಮಾಣವಾಗಬೇಕಿದೆ ಎಂದು ಆಶಿಸಿದ ಅವರು, ನಮ್ಮ ಕುಪ್ಪೆಚಾಲ ಧಾರಣೆಗೂ ಇನ್ನೊಬ್ಬರ ಪರ್ಮಿಷನ್ ಬೇಕೇ ಎಂದು ಮಾರ್ಮಿಕವಾಗಿ ಪ್ರಶ್ನಿಸಿದರು.
ಈ ಹಬ್ಬವನ್ನು ಮುಂದುವರಿಸಲಿಕ್ಕೆ ಇವರು ಯಾಕೆ ಅನುಮತಿ ಕೊಡಬೇಕಿತ್ತು? ಇದೇ ವಿಷಯ ನಾವು ಮೊದಲೇ ಹೇಳಿದ್ದೇವೆ ಅವರಿಗೆ, ನೀವು ಹಬ್ಬ ಮಾಡಿ, ನಾವು ಏನು ಮಾಡೋದಿಲ್ಲ, ನೀವು ಮುಂದುವರಿಸಿ ಅಂತ. ಆಗ ಅವರ ಹಠಮಾರಿತನದಿಂದಾಗಿ ಹಬ್ಬದಲ್ಲಿ ಮೊಟಕಾಯಿತು. ಅದೇ ವಿಷಯ ತೆಗೆದುಕೊಂಡು ಅನೇಕ ಅನೇಕ ದಿನಗಳಿಂದ ಎಲ್ಲ ಅನೇಕ ಜನಾಂಗದವರು ಬಂದ್ಬಿಟ್ಟು, ಇಲ್ಲ, ಇವರಿಂದಾಗಿ ಹಬ್ಬ ನಿಂತು, ಹಬ್ಬ ಅಡಚಣೆ ಆಯಿತು ಅಂತ ಹೇಳ್ತಾ ಇದ್ದಾರೆ. ಇದು ಸ್ವಲ್ಪ ಸತ್ಯಕ್ಕೆ ದೂರವಾದ ವಿಷಯ. ಇನ್ನೊಂದು ವಿಷಯ ಹೇಳಿದ್ರೆ, ಈಗ ಕೊಡವ ಜನಾಂಗಕ್ಕಿಂತ ಸೇರಿದವರು ಎಲ್ಲ ಬೇರೆ ಬೇರೆ ಜನಾಂಗದವರು ಇದ್ದಾರೆ. ಅವರ ಕೈಯಿಂದ ಇವರು ಪ್ರತಿ ಮನೆ ಮನೆಗೆ ಹೋಗಿ ಹಣ ದೇಣಿಗೆ ಸಂಗ್ರಹಣ ಮಾಡಿದ್ದಾರೆ. ಆ ದೇವಸ್ಥಾನಕ್ಕೆ ಹೋಗುವ ಒಂದು ಶಾರ್ಟ್ಕಟ್ ರೂಟಿಗಾಗಿ ನಮ್ಮ ಊರಿನವರಾದ ಅವರೇ ಮಾತಂಡ ಸುಬ್ರಹ್ಮಣ್ಯವರು, ನಂದೇಟರ ಕುಟುಂಬಸ್ಥರು ಮತ್ತು ಕೊಳಗಡ ಕುಟುಂಬಸ್ಥರು ಬಿಟ್ಕೊಟ್ಟಿದ್ದಾರೆ. ಅವರ ಭಾವನೆಗಳನ್ನು ಪ್ಲಸ್ ಅಲ್ಲಿರುವ ಆ ಕೇರಿ ಇರೋದು ಜಾಸ್ತಿ ಅಮ್ಮ ಕೊಡವ ಮತ್ತೆ ಕೊಯವ ಜನಾಂಗದವರು, ಅವರ ಭಾವನೆಗಳನ್ನು, ಇಡೀ ಕೊಡಗಿನ ಜನರಿಂದ ಕಲೆಕ್ಟ್ ಮಾಡಿದ ಹಣದ ಅವರ ಭಾವನೆಗಳನ್ನು ಅವರು ಅರ್ಥ ಮಾಡ್ಕೊಳ್ಬೇಕಿತ್ತು. ಅವರದ್ದು ಅದು ಬಿಟ್ಟುಬಿಟ್ಟು ನೀವು ಕುಪ್ಪೆ ಹಾಕಬಾರ್ದು ಅಂತ ಹೇಳುವ ಡೈರೆಕ್ಟ್ ಹೇಳೋ ಬದಲು ಇವರು ಸಾಮಾಜಿಕತೆ, ಸಮಾನತೆ, ಸಮವಸ್ತ್ರ ಅಂತ ಹೇಳುವ ಹೆಸರಿನಲ್ಲಿ ಕುಪ್ಪೆಯನ್ನು ಅವರು ಬಹಿಷ್ಕರಿಸುವ ಒಂದು ಪ್ಲಾನ್ ಅವರು ಮೊದಲೇ ಇತ್ತು ಅಂತ ಅನ್ಸ್ತದೆ. ನಮ್ಮ ಊರಿನಲ್ಲಿ ಸುಮಾರು ಅನೇಕ ಸಮಸ್ಯೆಗಳಿದೆ. ನಮ್ಮ ರೋಡ್ ಮರಗೋಡಿಂದ ಕೊಂಡೇಗೆರೆ ಕನೆಕ್ಟ್ ಆಗುವ ರೋಡು ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿದೆ. ಅದರ ಬಗ್ಗೆ ಎಲ್ಲರೂ ಸೇರಿ ಒಂದು ಒಗ್ಗೂಡಿ ಅದನ್ನ ನಮ್ಮ ಇರುವ ಸಮಸ್ಯೆಗಳನ್ನು ನಾವು ನಿಭಾಯಿಸಿಕೊಳ್ಳೋದು ಬಿಟ್ಟುಬಿಟ್ಟು ಈ ಜನಾಂಗೀಯ ಘರ್ಷಣೆಗೆ ಕಾರಣ ಆಗುವ ಬದಲು ಎಲ್ಲರೂ ಒಟ್ಟಿಗೆ ಸೇರಿ ಒಳ್ಳೆ ಸಕಾರಾತ್ಮಕವಾಗಿ ಯೋಚನೆ ಮಾಡಿ ಎಲ್ಲರೂ ಒಟ್ಟಿಗೆ ಒಗ್ಗೂಡಿ ಸಾಮರಸ್ಯ ಶಾಂತಿ ಬೆಳೆಸುವಂತ ನಮ್ಮೆಲ್ಲರ ಅಭಿಪ್ರಾಯ. ಇನ್ನು ಮುಂದಕ್ಕೂ ಆ ಊರಿನಲ್ಲಿ ಶಾಂತಿ ನೆಲೆಸಬೇಕು, ಆ ಊರಿನಲ್ಲಿ ಒಂದು ಅಭಿವೃದ್ಧಿ ಕಾಣಬೇಕು ಅಂತಂದ್ರೆ ಆ ದೇವರ ಆಶೀರ್ವಾದ ಬೇಕು, ಆ ಊರಿನ ಜನರ ಸಹಬಾಳ್ವೆ ಬೇಕು. ಅವರು ಮನಸ್ಸನ್ನು ಸ್ವಲ್ಪ ದೊಡ್ಡ ಮಾಡಿ, ಎಲ್ಲ ಅಂತ ಹೇಳೋದಿಲ್ಲ, ಅದರಲ್ಲಿ ಸ್ವಲ್ಪ ಜನರು ಇದ್ದಾರೆ, ಅವರಿಗೆ ಸ್ವಲ್ಪ ಅದರಲ್ಲಿ ಇದಿದೆ, ಅವರು ಸ್ವಲ್ಪ ಯೋಚನೆ ಮಾಡಬೇಕು. ಎಲ್ಲ ಕೊಡಗಿನಲ್ಲಿ ಎಲ್ಲರೂ ಬಂದಿದ್ದಾರೆ, ಎಲ್ಲರೂ ಬರಬೇಕು. ನಿನ್ನೆ ಆದ ಮೀಟಿಂಗ್ನಲ್ಲಿ ಅವರು ಬರೀ ಊರವರಿಗೆ ಮಾತ್ರ.
ಗೋಷ್ಠಿಯಲ್ಲಿ ಗ್ರಾಮಸ್ಥರಾದ ಪಿರಿಯಪಮ್ಮನ ಮಹೇಶ್, ಕಳ್ಳೀರ ಲವಪ್ಪ ಮತ್ತು ಸಾದೇರ ರಮೇಶ್ ರಾಮಪ್ಪ ಉಪಸ್ಥಿತರಿದ್ದರು.